Hi friends, welcome back to Roopa designs. Friends, ಇವತ್ತು ನಾನು ವೆಲ್ವೆಟ್ ಬ್ಲೌಸ್ನ ಯಾವ ರೀತಿ ಅಳತೆ ತೊಗೊಳೋದು, ಈ ಥರ ಪಾರ್ಟ್ ಶೇಪಲ್ಲೇ ಸ್ಟಿಚ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಇದನ್ನು ಯಾವ ರೀತಿ ಇದೇ ಥರ ಬರೋ ಥರ ಯಾವ ರೀತಿ ಸ್ಟಿಚ್ ಮಾಡಿಕೊಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಈಗ ಕಟ್ಟಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿದ್ದ ಬ್ಲೌಸು ಏನು ಶೋಲ್ಡರ್ ಹತ್ರ ಸ್ಟಿಚ್ ಮಾಡಿರ್ತಾರೆ ಅಲ್ಲಿದ್ದ ಅಳತೆ ತೊಗೋಬೇಕು. ಯಾವುದೇ ಸೈಜ್ ಆದರೂ ಅಷ್ಟೇ ಇಲ್ಲಿದ್ದ ಅಳತೆ ತೊಗೋಬೇಕು. ಹದಿನಾಲ್ಕೂವರೆ ಇದೆ, ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಹದಿನೈದುವರೆಗೆ ನಾನು ಮಾರ್ಕ್ ಹಾಕ್ಕೊಳ್ತೀನಿ. ನಿಮಗಿನ್ನೂ ಲೆಂತ್ ಬೇಕಾ, ಇನ್ನೂ ಸ್ವಲ್ಪ ತೊಗೋಬೋದು ಬ್ಲೌಸಲ್ಲಿ. ನಾನಿದು ಎಷ್ಟಿದೆ ಇದೇ ಥರನೇ ಸ್ಟಿಚ್ ಮಾಡ್ಕೊಳ್ತೀನಿ. ಹಾಗೆ ನಾನಿಲ್ಲಿ ಅರ್ಧ ಶೋಲ್ಡರ್ನ ಅಳತೆ ತೊಗೊಳ್ತಾ ಇದ್ದೀನಿ, ಪೂರ್ತಿ ತೊಗೊಳ್ತಾ ಇಲ್ಲ. ಕಾಣಿಸ್ತಾ ಇದೆಯಲ್ಲ, ಏಳುವರೆ ಇದೆ. ಮೇಲಿದ್ದನ್ನು ಅಳತೆ ತೊಗೊಳ್ಳಿ, ನಾನು ಏಳುವರೆನೇ ತೊಗೊಳ್ತಾ ಇದ್ದೀನಿ. ಈಗ ಹದಿನೈದುವರೆಗೆ ನಾನು ನೋಡಿ ಇಲ್ಲಿದ್ದ ಕೆಳಗಡೆಯಿಂದ ಹದಿನೈದುವರೆಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಕೆಳಗಡೆ ಅರ್ಧ ಇಂಚು ಅದು ಮಾರ್ಜಿನಿಗೆ ಅಂತ ಬಿಟ್ಟಿದ್ದೀನಿ. ಎಲ್ಲದೂ ಸೇರಿ ನಾನು ಹದಿನೈದುವರೆಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಶೋಲ್ಡರು ಹದಿನೈ ಏಳುವರೆ ತೊಗೊಂಡಿದ್ದೀನಿ. ಅರ್ಧ ಶೋಲ್ಡರ್ನ ಅಳತೆ ಮಾಡಿಕೊಂಡು ಏಳುವರೆ ತೊಗೊಂಡಿದ್ದೀನಿ. ಫೋ ಅಂದರೆ ಬೋಟ್ ನೆಕ್ಕಿಗಿದು, ಬೋಟ್ ನೆಕ್ ಆಗಿರೋದ್ರಿಂದ ಏಳುವರೆ ಬಂದಿದೆ. ಇಲ್ಲಿ ಸೆವೆನ್ ಇಂಚ್ ತೊಗೊಂಡಿದ್ದೀನಿ. ಇದು ಅವ್ರದ್ದು ಆರ್ಮೋಲ್ ಅಳತೆ ತೊಗೊಂಡು ಅವ್ರ ಅಳತೆ ಪ್ರಕಾರ ನಾನಿಲ್ಲಿ ಏಳು ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದು ಕರೆಕ್ಟಾಗಿ ಬರುತ್ತೆ ಅಂತಂದೇಳಿ ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತಂದು. ಈಗ ಮಾರ್ಕ್ ಹಾಕ್ಕೊಳ್ಳೋಣ. ಇಲ್ಲೊಂದು ಎಲ್ ಶೇಪಲ್ಲಿ ಮಾರ್ಕ್ ಹಾಕ್ಕೊಳ್ಳಿ. ಬ್ಲೌಸಿನ ಸುತ್ತಳತೆ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ. ಒಂಬತ್ತು ಪಾಯಿಂಟ್ ಒಂಬತ್ತು ಮುಕ್ಕಾಲಿದೆ. ಒಂಬತ್ತುವರೆನಾದ್ರು ತೊಗೋಬೋದು, ಹತ್ತು ಇಂಚನ್ನಾದರೂ ತೊಗೋಬೋದು. ಕಾಲು ಇಂಚ್ ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ. ನಾವು ಜಾಸ್ತಿ ಎಳೆದು ಇದು ಮಾಡಿಕೊಂಡ್ರೆ ಜಾಸ್ತಿ ತೋರಿಸುತ್ತೆ, ಕರೆಕ್ಟಾಗಿ ತೊಗೊಂಡ್ರೆ ಕರೆಕ್ಟಾಗಿ ತೋರಿಸುತ್ತೆ. ಒಂಬತ್ತುವರೆಗೆ ತೊಗೊಳ್ತಾ ಇದ್ದೀನಿ. ಇಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದು ಸೊಂಟದ ಸುತ್ತಳತೆ ಮೂವತ್ತೈದಿದೆ. ನಾಲ್ಕನೇ ಒಂದು ಭಾಗ ಮಾಡಿದಾಗ ಎಂಟೂವರೆ ಬರುತ್ತೆ. ಎಂಟೂವರೆ ಒಂದು ಕಡ್ಡಿ ಹೆಚ್ಚು ಕಡಿಮೆ ಬರುತ್ತೆ. ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾನಿಲ್ಲಿ ಒಂಬತ್ತು ಮುಕ್ಕಾಲಿಗೆ ಪಾಯಿಂಟ್ ಹಾಕ್ಕೊಂಡು ಟಕ್ಸಿಗೋಸ್ಕರ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಎರಡು ಇಂಚು ಮಾರ್ಜಿನ್ ಇದು. ಇಲ್ಲಿ ಶೋಲ್ಡರು ಉಲ್ಟಾ ಮಾಡಿ ಇಟ್ಕೊಂಡಿದ್ದೀನಿ. ಕರೆಕ್ಟಾಗಿ ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಅಲ್ಲಿ ಕರೆಕ್ಟಾಗಿದೆ, ಆ ಕಡೆ ತೋಳು ಹಚ್ಚೋದ್ರ ಕಡೆಯಲ್ಲಿ. ಈ ಕಡೆ ಸ್ಟಿಚ್ ಮಾಡಿರೋದ್ರಿಂದ ಅರ್ಧ ಇಂಚ್ ಈ ಕಡೆ ತೊಗೊಂಡಿದ್ದೀನಿ. ಇವ್ರದ್ದು ಇದನ್ನೇ ಇಟ್ಕೊಂಡು ಇದೇ ಥರನೇ ಬೇಕು ಅಂತ ಕೇಳಿದಾಗ ಇದು ಎಲ್ಲಿಗೆ ಬರುತ್ತೆ ಅಂತ ಮಾರ್ಕ್ ಹಾಕ್ಕೊಳ್ಬೇಕು. ಇದನ್ನೇ ನೋಡಿ, ಇದನ್ನು ಈ ಥರ ಜಸ್ಟ್ ಒಂದೊಂದು ಪಾಯಿಂಟ್ ಹಾಕ್ಕೊಳ್ಳಿ. ಕರೆಕ್ಟಾಗಿ ಇದೇ ಶೇಪಿಗೆ ಬರುತ್ತೆ. ನೀವು ಅಳತೆ ಬೇಕಂದರೆ ಮಾಡಿ. ಇದು ಎಷ್ಟು ಡೌನ್ ಇದೆ, ಇದು ಮೂರು ಇಂಚ್ ಇರ್ಬೋದು. ನಾನು ಅಳತೆ ಮಾಡಿಲ್ಲ. ಇದು ಯಾವ ಶೇಪಲ್ಲಿದೆ ಅದೇ ಶೇಪು. ಇದೇ ಥರನೇ ಬೇಕು ಅಂತ ಕೇಳಿದರೆ ಹಂಗಾಗಿ ಅದನ್ನೇ ಇಟ್ಕೊಂಡು ಟ್ರೇಸ್ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ಒಂದು ಅರ್ಧ ಇಂಚು ಈ ಥರ ಒಳಗೆ ತಗೊಂಡು ಈ ಥರ ಒಂದು ಲೈನ್ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಉಬ್ಬಿದಂಗೆ ಆಗುತ್ತೆ ಅಂತಂದರು, ಹಂಗಾಗಿ ಒಳಗೆ ತಗೊಂಡು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿದ್ದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಅರ್ಧ ಇಂಚು ಡೌನ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಡೌನ್ ಮಾಡ್ಕೊಳ್ಳಿ. ಆವಾಗ ತೋಳ ಹತ್ರ ಮೇಲೆ ಕೆದ್ದಂಗೆ ಆಗಲ್ಲ, ಕರೆಕ್ಟಾಗಿ ನೀಟಾಗಿ ಕುತ್ಕೊಳ್ಳುತ್ತೆ ಶೋಲ್ಡರ್ ಹತ್ರ. ಇಲ್ಲಿಗೆ ಒಂದು ಲೈನ್ ಹಾಕ್ಕೊಳ್ಳೋಣ. ನಮಗೆ ಟಕ್ಸು ಎಷ್ಟುದ್ದ ಬೇಕಾಗುತ್ತೆ ನೋಡಿಕೊಂಡು, ಡಿಸೈನ್ ಮೇಲ್ಗಡೆ ನೋಡಿಕೊಂಡು ನಾವು ಈ ಟಕ್ಸನ್ನು ಇಟ್ಕೋಬೇಕಾಗತ್ತೆ. ನಾನು ಇಲ್ಲಿ ನಾಲ್ಕು ಇಂಚಿನಷ್ಟು ಉದ್ದ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈಗ ನಾನು ಪೂರ್ತಿ ಔಟ್ಲೈನ್ ಕಟ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಅರ್ಧ ಇಂಚ್ ಬಿಟ್ಟು ನೆಕ್ ಡೀಪು ನೋಡಿ ಇಲ್ಲಿ ರೆಡಿ ಇದೆಯಾ, ಇನ್ನು ಕಾಲು ಇಂಚು ಮೇಲಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ಪೈಪಿಂಗ್ ಮಾಡೋದಕ್ಕೋಸ್ಕರ. ಇದೇ ಪಾರ್ಟ್ ಶೇಪಿಂದೆ ಇದು ನೋಡಿ, ಇದನ್ನೇ ಇಟ್ಕೊಂಡು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇವ್ರದ್ದು ಅಗಲ ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ಸ್ವಲ್ಪ ಒಳಕ್ಕೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ಅಲ್ಲಿಗೇ ಮಾರ್ಕ್ ಹಾಕ್ಕೊಂಡ್ರೆ ಇನ್ನೊಂದು ಸ್ವಲ್ಪ ದೊಡ್ಡದಾಗ್ಬಿಡುತ್ತೆ, ಇದಕ್ಕಿಂತಲೂ ಸ್ವಲ್ಪ ಒಳಕ್ಕೆ ಮಾರ್ಕ್ ಹಾಕ್ಕೊಳ್ತೀನಿ ಒಂದು ನೂಲಿನಾಗೆ, ಅದು ಪೈಪಿಂಗ್ ಹಿಡ್ದಾಗ ಸರಿ ಹೋಗುತ್ತೆ. ಒಂದು ಅರ್ಧ ಇಂಚು ಇಲ್ಲಿ ಬಿಟ್ಕೊಂಡಿದ್ದೀನಿ. ಕಟ್ಟೋದು ಮಾಡ್ತಾಯಿದ್ದೀನಿ, ಟ್ಯಾಗ್ ಹಾಕ್ತಾಯಿದ್ದೀನಿ. ಈ ಥರ ಶೇಪನ್ನು ಕೊಟ್ಕೋಬೇಕು. ನೀವು ಪೇಪರ್ ಕಟ್ಟಿಂಗ್ ಮಾಡಿಕೊಂಡು ಅದಾದಮೇಲೆ ಈ ಥರ ಶೇಪನ್ನು ಇಟ್ಕೊಂಡು ನೀವು ಕಟ್ ಮಾಡ್ಕೋಬೋದು ಬಿಗ್ನರ್ಸ್ ಆಗಿದ್ದರೆ. ಇದನ್ನು ಓಪನ್ ಮಾಡ್ಕೋಬೋದು ಇಲ್ಲೇ. ನಾನು ಫಸ್ಟು ಇಲ್ಲಿ ಲೈನಿಂಗ್ ಮೇನ್ ಬಟ್ಟೆ ಮೇಲೆ ಕಟ್ ಮಾಡಿಕೊಂಡು ಅದಾದಮೇಲೆ ಓಪನ್ ಮಾಡ್ಕೊಳ್ತೀನಿ. ಟ್ಯಾಗ್ ಹಾಕುವಾಗ ಓಪನ್ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಈಗಲೇ ಬೇಕಂದರೆ ಓಪನ್ ಮಾಡ್ಕೋಬೋದು. ಇದು ಯಾವ ಅಳತೆಗಿದೆ ಅದೇ ಅಳತೆಗೆ ಕಟ್ ಮಾಡ್ಕೊಳ್ತೀನಿ. ಫ್ರಂಟ್ ಪೋರ್ಷನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ಆಗ ನೋಡ್ಬೋದು. ಈ ಥರ ಕಟ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಇದನ್ನು ಓಪನ್ ಮಾಡ್ಕೊಳ್ಳಿ. ಇದನ್ನು ಓಪನ್ ಮಾಡಿಕೊಂಡು ಈ ಥರ ಇಟ್ಕೊಂಡು ಫಸ್ಟು ಕೆಳಗಡೆ ಒಂದು ಲೈನ್ ಪೂರ್ತಿ ಸ್ಟಿಚ್ ಮಾಡ್ಕೊಳ್ಳಿ. ಅದಾದಮೇಲೆ ಇದನ್ನು ಓಪನ್ ಮಾಡೋದಕ್ಕಿಂತ ಮುಂಚೆ ಬಿಗ್ನರ್ಸ್ ಆಗಿದ್ದರೆ ಇದಕ್ಕೆ ನೀವು ಬೇಕಂದರೆ ಕ್ಯಾನ್ವಾಸ್ ಹಾಕ್ಬೋದು. ಹಾಕಲ್ಲ ಅಂದರೆ ಈ ಥರ ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ಓಪನ್ ಮಾಡ್ಕೊಳ್ಳಿ. ಅದನ್ನು ಟ್ಯಾಗ್ ಹಚ್ಚೋ ಥರ ಟ್ಯಾಗ್ನೂ ಸ್ಟಿಚ್ ಮಾಡಿಕೊಂಡು ನೀವು ಒಂದೇ ಸಾರಿ ಸ್ಟಿಚ್ ಮಾಡ್ಕೊಳ್ಳಿ, ಈಸಿ ಆಗುತ್ತೆ ಬೇಗ ತಿರುಗಿಸ್ಕೊಳ್ಳೋದಕ್ಕೂ. ಈಗ ಇದನ್ನೇ ಇಟ್ಕೊಂಡು ಔಟ್ಲೈನ್ ಪೂರ್ತಿಯಾಗಿ ಮಾರ್ಕ್ ಹಾಕ್ಕೊಳ್ತೀನಿ. ಇಲ್ಲಿ ಆರ್ಮೋಲ್ ಹತ್ರ, ಶೋಲ್ಡರ್ ಹತ್ರ, ಸೈಡ್ ಈ ಥರ ಮಾರ್ಕ್ ಹಾಕ್ಕೊಳ್ತೀನಿ. ಫ್ರಂಟ್ ನೆಕ್ ಡೀಪು ಅವ್ರದ್ದು ಎಷ್ಟಿರುತ್ತೆ ಬ್ಲೌಸಲ್ಲಿ ಅಷ್ಟನ್ನು ಮಾರ್ಕ್ ಹಾಕ್ಕೊಳ್ತೀನಿ. ಇಲ್ಲಿ ಅವ್ರಿಗೆ ಒಂದು ಟಕ್ ಹಿಡಿತೀನಲ್ಲ, ಅದಕ್ಕೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಸೈಡಲ್ಲಿ ಅವ್ರದ್ದು ಮತ್ತು ಚೆಸ್ಟ್ ಎಷ್ಟಿದೆ ಎಕ್ಸ್ಟ್ರಾ ಬೇಕಾಗುತ್ತೆ ಅಂತ ನೋಡಿಕೊಂಡು ಅದು ಅಷ್ಟು ತೊಗೊಳ್ತೀನಿ. ಇಲ್ಲಿ ಒಂದೊಂದು ಜಸ್ಟ್ ಒಂದೊಂದು ಡಾಟ್ ಹಾಕ್ಕೊಳ್ತಾ ಇದ್ದೀನಿ. ಇದು ಕ್ರಾಸ್ ಬೆಲ್ಟ್ ಇರೋದ್ರಿಂದ ಮಾಮೂಲಿ ಬ್ಲೌಸ್ ಯಾವ ಥರ ಬರುತ್ತೆ ಅದೇ ಥರನೇ ಕಟ್ ಮಾಡ್ಕೊಳ್ತೀನಿ. ಪ್ರಿನ್ಸ್ ಕಟ್ಟಿಂದು ನಾನು ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ಇಲ್ಲಿದ್ದ ಒಂದು ಸ್ವಲ್ಪ ಒಂದು ಅರ್ಧ ಇಂಚು ಡಿಫ್ರೆನ್ಸ್ ಇರಲಿ. ಈಗ ನೆಕ್ಸ್ಟು ನೆಕ್ ಡೀಪು ಮತ್ತು ಡಾಟು ಯಾವ ಥರ ಹಾಕ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇದು ಫಸ್ಟು ಸುತ್ತಳತೆ ಒಂಬತ್ತುವರೆಗೆ ಒಂದು ಪಾಯಿಂಟು, ಇಲ್ಲಿ ಒಂದು ಟಕ್ ಬರುತ್ತಲ್ಲ ಅಲ್ಲಿದ್ದ ಎರಡು ಇಂಚ್ ಎಕ್ಸ್ಟ್ರಾ ಕರೆಕ್ಟಾಗಿದೆ. ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳೋಣ. ಅವ್ರದ್ದು ಬ್ಲೌಸಲ್ಲಿ ನೋಡಿಕೊಂಡು ಅವ್ ಇದೇ ಶೇಪೇ ಬೇಕು ಅಂತ ಕೇಳಿದ್ದಾರೆ. ಫ್ರಂಟ್ ಪೋರ್ಷನ್ನಲ್ಲೂ ಇದೇ ಥರನೇ ಬೇಕು ಅಂತ ಕೇಳಿರೋದ್ರಿಂದ ಇದನ್ನೇ ಇಟ್ಕೊಂಡು ಮಾರ್ಕ್ ಹಾಕ್ಕೊಳ್ಳೋಣ. ಏನು ಚೇಂಜಸ್ ಆಗೋದಿಲ್ಲ. ಇದನ್ನೇ ಇಟ್ಕೊಂಡು ಮಾರ್ಕ್ ಹಾಕ್ಕೊಳ್ಳೋದ್ರಿಂದ ನಮಗೆ ಈಸಿ ಆಗುತ್ತೆ. ಸ್ವಲ್ಪ ಮೇಲಕ್ಕೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ ನಾನು ಪೈಪಿಂಗ್ ಮಾಡ್ಕೊಳ್ತಾ ಇರೋದ್ರಿಂದ. ಆಮೇಲೆ ಕ ಪೈಪಿಂಗ್ ಮಾಡುವಾಗ ಇನ್ನೊಂದು ಸರಿ ಅಳತೆ ನೋಡಿಕೊಂಡು ಕಟ್ ಮಾಡಿ ತೆಗಿತೀನಿ. ಸ್ವಲ್ಪ ಫಸ್ಟೇ ಜಾಸ್ತಿ ಕಟ್ ಮಾಡಿ ತೆಗಿಬಾರ್ದು, ಏಕೆಂದರೆ ಇದು ಫಸ್ಟೇ ಬ್ರಾಡಾಗಿರುತ್ತೆ. ನಾವು ಇನ್ನೊಂದು ಸ್ವಲ್ಪ ಜಾಸ್ತಿ ಕೆಳಗೆ ತೆಗೆದ್ವಿ ಅಂದರೆ ಫುಲ್ಲು ಬ್ರಾಡ್ ಆಗಿಬಿಡುತ್ತೆ. ನೋಡ್ಕೊಂಡು ಫಸ್ಟ್ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡು ಅದಾದಮೇಲೆ ಎಕ್ಸ್ಟ್ರಾ ಬೇಕಾದರೆ ಮಾತ್ರ ಕಟ್ ಮಾಡ್ಕೋಬೇಕು ಡೀಪ್ನ. ಒಂದೆರಡು ಸಾರಿ ಚೆಕ್ ಮಾಡ್ಕೊಳ್ಳಿ. ನಮಗೆ ಬಿಗಿನರ್ಸ್ ಆಗಿದ್ದರೆ ಇದು ಕರೆಕ್ಟಾಗಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಇದು ಕರೆಕ್ಟಾಗಿದೆ. ನಾನು ಸ್ಟಿಚ್ ಮಾಡುವಾಗ ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ತೀನಿ. ಈಗ ಡಾಟು ಇದು ನೋಡಿ, ಇಲ್ಲೊಂದು ಇಟ್ಕೋಬೇಕು, ಇಲ್ಲಿಗೊಂದು ಪಾಯಿಂಟ್ ಮಾಡ್ಕೋಬೇಕು. ಇದು ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಈ ಶೋಲ್ಡರಿಂದ ಈ ಥರ ಇಟ್ಕೊಳ್ಳಿ, ಕರೆಕ್ಟಾಗಿ ನಿಮಗೆ ಅಳತೆ ಸಿಕ್ಬಿಡುತ್ತೆ. ಇದು ಚೆಸ್ಟ್ ಪಾಯಿಂಟ್ ಎಲ್ಲ ನೀಟಾಗಿ ಸಿಕ್ಬಿಡುತ್ತೆ. ಈಗ ಉಕ್ಸ್ಪಟ್ಟಿ ಕಡೆಯಿಂದ ಒಂದು ನಾಲ್ಕು ಇಂಚಿನಷ್ಟು ಡಿಫ್ರೆನ್ಸು. ಅವ್ರದ್ದು ಬ್ಲೌಸಲ್ಲಿ ಅಳತೆ ಮಾಡ್ಕೊಳ್ಳಿ, ನಾಲ್ಕು ಕಾಲು ಬರುತ್ತಾ ನಾಲ್ಕು ಇಂಚ್ ಬರುತ್ತಾ ಅಂತ ನೋಡಿಕೊಂಡು ಮಾರ್ಕ್ ಹಾಕ್ಕೊಳ್ಳಿ. ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ ನೋಡಿ. ಈ ಥರ ಇಟ್ಕೊಂಡು ಯಾವ ಕಡೆಯಿಂದನಾದರೂ ಅಳತೆ ತೊಗೊಳ್ಳಿ. ಈ ಟಕ್ಸ್ ಪಾಯಿಂಟ್ ಎಲ್ಲಿಗೆ ಬರುತ್ತೆ ನೋಡಿ, ನಾಲ್ಕೂವರೆಗೆ ಬರುತ್ತೆ. ನಾನು ನಾಲ್ಕೂವರೆಗೆ ಇಟ್ಕೊಳಲ್ಲ, ನಾಲ್ಕು ಕಾಲಿಗೆ ಇಟ್ಕೊಳ್ತೀನಿ. ನಾಲ್ಕೂವರೆಗೇ ಬೇಕಂದರೆ ಇಟ್ಕೊಂಡು ಸ್ಟಿಚ್ ಮಾಡುವಾಗ ಗೊತ್ತಾಗುತ್ತೆ ಪೂರ್ತಿ ಸೈಡಿಗೆ ಹೋಗಿದೆಯಾ ಇಲ್ವಾ ಅಂತ ಗೊತ್ತಾಗ್ಬಿಡುತ್ತೆ ಅವಾಗ. ಇಲ್ಲಿದ್ದ ಮೂರುವರೆ ಇದನ್ನು ನಾನು ಡಾಟ್ ಹಾಕ್ತೀನಲ್ಲ ಅವಾಗ ಕರೆಕ್ಟಾಗಿ ಅಲ್ಲಿಗೇ ಬರುತ್ತೆ. ಫಸ್ಟ್ ಇಲ್ಲೊಂದು ಲೈನ್ ಹಾಕೊಳ್ಳೋಣ.
ಇಲ್ಲಿಂದ ಎರಡೂವರೆ ಇಂಚಿನಷ್ಟು ಇಲ್ಲಾಂದರೆ ಮೂರು ಇಂಚಿನಷ್ಟು ಅವ್ರದ್ದು ಟಕ್ಸ್ ಪಾಯಿಂಟ್ ಎಷ್ಟು ಉದ್ದ ಇರುತ್ತೆ ನೋಡ್ಕೋಬೇಕು. ಅದನ್ನು ಅಷ್ಟು ಉದ್ದನ ಸ್ಟಿಚ್ ಮಾಡಿಕೊಡಿ. ನಾವು ಎರಡೂವರೆ ಫಸ್ಟ್ ಪಾ ಅಲ್ಲೇ ತನಕ ಹಾಕ್ಕೊಳ್ಬೇಕು. ನಾವು ಸ್ಟಿಚ್ ಮಾಡಿ ನಿಲ್ಲಿಸ್ತೀವಲ್ಲ, ಅದು ಅಲ್ಲೇ ತನಕ ಮುಂದಕ್ಕೆ ಹೋಗುತ್ತೆ ಒಂದೆರಡು ಕಡ್ಡಿ. ನೋಡಿ, ಅವ್ರದ್ದು ಟಕ್ಸ್ ಆಗಲ್ಲ, ಒಂದು ಕಾಲಿದೆ ಕಾಣಿಸ್ತಾ ಇದೆಯಲ್ಲ, ಈ ಥರ ಅಳತೆ ತೊಗೋಬೇಕು. ಯಾವ್ದಾರು ಒಂದು ಸೈಡ್ ತೊಗೊಂಡ್ರೆ ಇನ್ನೊಂದು ಸೈಡಿಂದ ಗೊತ್ತಾಗುತ್ತೆ. ಒಂದು ಕಾಲು ಒಂದು ಕಾಲು. ಇವು ನಾಲ್ಕು ಪಾಯಿಂಟ್ಗಳನ್ನ ಅಳತೆ ತೊಗೋಬೇಕು. ಎಲ್ಲ ಪಾಯಿಂಟ್ಗೂ ಒಂದೂವರೆಯಿಂದ ಎರಡು ಇಂಚಿನಷ್ಟು ಡಿಫ್ರೆನ್ಸು ದೂರ ಇರಬೇಕು ಪಾಯಿಂಟ್ಗಳು. ನೋಡಿ, ಇಲ್ಲಿ ಮೇಲ್ಗಡೆ ಒಂದು ಕಾಲು ಇಂಚ್ ಬಿಟ್ಟಿದ್ದೀನಿ. ಈ ಟಕ್ಸು ಇಲ್ಲೇ ತನಕ ಇದೆ, ಕಾಣಿಸ್ತಿದೆಯಲ್ಲ, ಈ ಟಕ್ಸ್ ಇಲ್ಲೇ ತನಕ ಇದೆ. ಇಲ್ಲಿ ಎಲ್ಲಿ ಪಾಯಿಂಟ್ಗಳು ಎಲ್ಲೆಲ್ಲಿ ಹಾಕಬೇಕು ಅಂತ ನೋಡ್ಕೋಬೇಕು. ನಮಗೆ ಸುಮ್ಮನೆ ಎಕ್ಸ್ಟ್ರಾ ತೊಗೊಂಡ್ರೆ ದೊಡ್ಡದಾಗುತ್ತೆ ಉಕ್ಸ್ಪಟ್ಟಿ ಕಾಜಾಪಟ್ಟಿಗಳು. ಕರೆಕ್ಟಾಗಿ ನೋಡ್ಕೋಬೇಕು. ಇಲ್ಲಿಗೆ ಸಾಕಿದು. ಈಗ ಈ ಸೈಡಲ್ಲಿ ಎಷ್ಟು ಜಾಸ್ತಿ ಇದೆ ನೋಡಿ, ಜಾಸ್ತಿ ಇದ್ದರೆ ಕಟ್ ಮಾಡಿ ತೆಗಿಬೋದು ನಾವು ಅಳತೆ ಮಾಡಿಕೊಂಡು. ನೋಡಿ, ಇಲ್ಲೇ ತನಕ ರೆಡಿ ಇದೆ. ಇಲ್ಲಿ ಟಕ್ಸಿಗೆ ಅಂತ ಸ್ವಲ್ಪ ಬಿಟ್ಕೊಂಡು ನಾನು ಕೆಳಗಡೆ ಇನ್ನು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಬ್ಲೌಸು ಇದೇ ಥರನೇ ಅಳತೆ ತೊಗೊಂಡ್ರೆ ಆಯಿತು, ತುಂಬ ಈಸಿ, ಇದೇನು ಕಷ್ಟ ಏನಿಲ್ಲ ಬ್ಲೌಸ್ ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡೋದು. ಒಂದು ಬ್ಲೌಸ್ ಅಳತೆ ನೀವು ಕರೆಕ್ಟಾಗಿ ಕಲ್ತ್ಕೊಂಡ್ರೆ ಎಲ್ಲದು ಬಂದ್ಬಿಡುತ್ತೆ, ಎಲ್ಲ ಸೈಜಿನೂ ಬರುತ್ತವೆ. ನೋಡಿ, ಇದು ಸುತ್ತಳತೆ ಮೂವತ್ತೈದು ಇಂಚಿತ್ತಲ್ಲ, ನಾಲ್ಕನೇ ಒಂದು ಭಾಗಕ್ಕೆ ನಾನಿಲ್ಲಿ ಆ ಟಕ್ಸ್ ಆಗಲ್ಲ ಬಿಟ್ಟು ಬಿಡಬೇಕು, ಅದನ್ನು ಬಿಟ್ಟು ಪಾಯಿಂಟ್ ಹಾಕ್ಕೊಳ್ಬೇಕು. ಎಕ್ಸ್ಟ್ರಾ ಮಾರ್ಜಿನ್ ಎರಡು ಇಂಚ್ ತೊಗೋಬೇಕು. ನೋಡಿ, ಈ ಥರ ಕ್ರಾಸಾಗಿ ಬರುತ್ತೆ ಅದು. ಏಕೆಂದರೆ ನಾವಲ್ಲಿ ಟಕ್ಸ್ ಹಿಡಿತೀವಲ್ಲ, ಆವಾಗ ಸ್ಟ್ರೈಟ್ ಆಗಿಬಿಡುತ್ತೆ ಅದು. ಕ್ರಾಸಾಗಿ ಕಂಡ್ರೂ ಈಗ ಟಕ್ಸ್ ಹಿಡಿದ ತಕ್ಷಣ ಅದು ಸ್ಟ್ರೈಟ್ ಆಗುತ್ತೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಪೂರ್ತಿಯಾಗಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಮೇನ್ ಬಟ್ಟೆನೂ ಇದೇ ಅಳತೆಗೆ ಕಟ್ ಮಾಡ್ಕೋಬೇಕು. ಇಲ್ಲೊಂದು ಸ್ವಲ್ಪ ಜಾಸ್ತಿ ತೊಗೊಳ್ಳಿ ನೀವು ಬಿಗಿನರ್ಸ್ ಆಗಿದ್ದರೆ, ಒಂದು ಅರ್ಧ ಇಂಚು ಮುಕ್ಕಾಲು ಇಂಚು ಎಕ್ಸ್ಟ್ರಾ ಎಕ್ಸ್ಟ್ರಾ ತೊಗೊಂಡು ಕಟ್ ಮಾಡ್ಕೊಳ್ಳಿ ಮೇನ್ ಬಟ್ಟೆನಲ್ಲಿ. ಈಗ ತೋಳು, ಅವ್ರದ್ದು ತೋಳು ಇಷ್ಟೇ ಉದ್ದ ಬೇಕು ಅಂತ ಕೇಳಿದ್ದಾರೆ, ಹಾಗೆ ನೆರಿಗೆ ಬೇಕು ಅಂತ ಕೇಳಿರುತ್ತೆ. ನೆರಿಗೆಗೋಸ್ಕರ ಮತ್ತೆ ನಾನು ಎಕ್ಸ್ಟ್ರಾ ತೊಗೋಬೇಕು. ಐದೂವರೆ ಇದೆ, ರೆಡಿನೇ ಐದೂವರೆ ಇದೆ. ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾನು ಆರೂವರೆಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಸುತ್ತಳತೆ ಆರ್ಮೋಲಿಂದು ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ, ಏಳೂವರೆ ಬರ್ತಾ ಇದೆ. ಏಳುವರೆಗೆ ಪಾಯಿಂಟ್ ಹಾಕ್ಕೊಳ್ಳೋಣ. ಫಸ್ಟ್ ಆರೂವರೆ ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಐದೂವರೆ ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಆರೂವರೆಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈಗ ಡೌನು ಮೂರುವರೆ ತೊಗೊಂಡಿದ್ದೀನಿ. ಮೂ ಎಲ್ಲ ಮೂರು ಇಂಚು ತೊಗೋಬೋದು ನೀವು. ಅವ್ರದ್ದು ತೋಳಲ್ಲಿ ಅಷ್ಟೇ ಡಿಫ್ರೆನ್ಸ್ ಬಂದಿರೋದ್ರಿಂದ ನಾನು ಅಷ್ಟೇ ತೊಗೊಂಡಿದ್ದೀನಿ. ಏಳುವರೆಗೆ ಪಾಯಿಂಟ್ ಹಾಕ್ಕೊಂಡಿದ್ದೀನಿ ಸುತ್ತಳತೆದು, ಹಾರ್ಮೋನ್ ಸುತ್ತಳತೆ. ಈಗ ಶೇಪ್ ಹಾಕ್ಕೊಳ್ಳೋಣ.
ಫಸ್ಟು ಕೆಳಗಡೆನೂ ಒಂದು ಅಳತೆ ತೊಗೊಳ್ಳಿ, ಆರು ಕಾಲಿದೆ, ಇನ್ನೊಂದು ಸರಿ ಅಳತೆ ತೊಗೊಳ್ಳಿ. ಅವು ಸೆಂಟಿಮೀಟರ್ನಲ್ಲಿ ನಮಗೆ ಅಳತೆ ಗೊತ್ತಾಗ ಗೊತ್ತಾಗಲ್ಲ ಅಂದರೆ ಇಂಚಸ್ಸಲ್ಲಿ ಅಳತೆ ತೊಗೋಬೋದು. ಆರೂವರೆ, ಎರಡು ಇಂಚ್ ಮಾರ್ಜಿನು, ಇಲ್ಲಿದ್ದೇನು ಎರಡು ಇಂಚ್ ಮಾರ್ಜಿನು. ಈ ಪಾಯಿಂಟ್ಗಳನ್ನ ಕೂಡಿಸ್ಕೊಳ್ಳಿ. ನಮಗೆ ಇಲ್ಲಿ ನೆರಿಗೆ ಬೇಕು, ನೆರಿಗೆ ನಾಲ್ಕೊಂದು ಎರಡು ನಾಲ್ಕು ನೆರಿಗೆ ಬೇಕು ಅಂತ ಕೇಳಿದರೆ ಸಣ್ಣ ಸಣ್ಣವು, ಆ ನೆರಿಗೆಗೋಸ್ಕರ ಇನ್ನೊಂದೆರಡು ಪಾಯಿಂಟ್ ಎಕ್ಸ್ಟ್ರಾ ತೊಗೊಳ್ಳೋಣ ಬೇಕು ಅಂದರೆ. ಇಲ್ಲಿ ಮೇಲಕ್ಕೆ ತಗೋಬೇಕು, ನೆರಿಗೆ ಬೇಕು ಅಂದರೆ ಮಾತ್ರ. ನೋಡಿ ಈ ಥರ ಇದಕ್ಕೆ ಜಾಯಿಂಟ್ ಮಾಡ್ಕೊಂಡ್ಬಿಡಿ, ಇಷ್ಟೇ. ನೆರಿಗೆ ಎಷ್ಟು ಬೇಕು, ಜಾಸ್ತಿ ಬೇಕು, ದೊಡ್ಡ ದೊಡ್ಡ ಬೇಕು ಅಂದರೆ ಇನ್ನೂ ಸ್ವಲ್ಪ ಮೇಲಕ್ಕೆ ಬನ್ನಿ. ಜಸ್ಟ್ ಸಾಕು, ಸ್ವಲ್ಪ ಸ್ವಲ್ಪ ಲೈಟಾಗಿ ಬೇಕು ಅಂದರೆ ಒಂದು ಇಂಚ್ ಎಕ್ಸ್ಟ್ರಾ ಮೇಲಕ್ಕೆ ತೊಗೊಂಡು ಈ ಥರ ಶೇಪನ್ನು ಕೊಟ್ಕೊಂಡ್ಬಿಟ್ರೆ ಆಯಿತು. ನಮಗೆ ಅದು ಲೆಂತು ಏನಾದರೂ ಅಕಸ್ಮಾತ್ ನಾವು ಸ್ಟಿಚ್ ಮಾಡಿ ರೆಡಿ ಮಾಡಿದಾಗ ಏನಾದರೂ ಲೆಂತ್ ಕಡಿಮೆ ಆಯಿತು ಅಂದರೆ ಆವಾಗ ಶೇಪು ಏನಿದೆ ಸ್ವಲ್ಪ ನೋಡ್ಕೊಂಡು ಕಟ್ ಮಾಡಿ ತೆಗಿಬೇಕಾಗತ್ತೆ ಮೇಲ್ಗಡೆನೆ. ಈಗ ಇತ್ತು ಟಕ್ಸ್ ಇದು ಸ್ಟಿಚ್ ಮಾಡ್ತೀವಲ್ಲ ನೆರಿಗೆನ, ಅವಾಗ ಅದು ರೆಡಿ ಅಷ್ಟಾಗುತ್ತೆ. ಅದು ಗುಬ್ಬಿ ತೋಳ್ತಾರೆ ಹಿಂಗೆ ಈ ಥರ ಉಪ್ಕೊಂಡಂಗೆ ಆಗೋದಾಗ ಅದು ಕರೆಕ್ಟಾಗಿ ಅವ್ರದ್ದೇ ಅಳತೆಗೆ ಸ್ಲೀವ್ಸಿಗೆ ಬಂದುಬಿಡುತ್ತೆ. ಇದು ಇದು ಮುಂಭಾಗದ್ದು ಶೇಪು ಈಗಲೇ ತಕ್ಕೊಂಬಿಡಿ, ಸ್ವಲ್ಪ ತೆಗೀರಿ, ಜಾಸ್ತಿ ತೆಗಿಯೋಕೆ ಹೋಗ್ಬಾರ್ದು. ಮತ್ತು ನಾವು ಏನು ಮಾಮೂಲಿ ರೌಂಡ್ ಶೇಪ್ ಹಾಕಿರ್ತೀವಲ್ಲ ಅಲ್ಲೇ ತನಕ ತೆಗಿಬಾರ್ದು, ಲೈಟಾಗಿ ಇಲ್ಲೇ ಕಟ್ ಮಾ ಶೇಪ್ ತೆಗೆದು ಕಟ್ ಮಾಡಬೇಕು. ಇಲ್ಲಿ ಇಷ್ಟರೊಳಗೇ ನಾವು ಸ್ಟಿಚ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇದರದ್ದು ಸ್ಟಿಚಿಂಗ್ ವಿಡಿಯೋ ಬೇಕಂದರೆ ನಾನು ನೆಕ್ಸ್ಟ್ ತೋರಿಸ್ಕೊಡ್ತೀನಿ, ಕಮೆಂಟ್ ಮಾಡಿ. Thank you for watching.